ಅಳ್ಳಕತ್ತು ಮತ್ತು ತನ್ನ ಗಂಡನ ನೀರು ಹೊಡೆದ ಆ ತಮ್ಮ ಗಂಡದೇರನ್ನ ಮತ್ತೆ ಹೊಳ್ಳಿ ಹ್ಯಾಂಗ ಇದ್ದವ್ರು ಹಂಗೆ ಎಬ್ಬಿಸಿ ನಿಂತಾಗ ಅವಾಗ ಇವ್ರು ತಗೊಂಡು ಕೈಲಾಸಕ್ಕೆ ಹೋದ್ರಂತ ನಾ ಹೇಳನ. ಒಂದು ಮಾತಂದಳ ತಂಗಿ.
ಏನಂದಾಳ್ರಿಪ್ಪ ತಂಗಿ?
ನಾ ಪ್ರತಿಯೊಂದು ಪಾಯಿಂಟ ಅಣ್ಣ ನೀನು ಗಜ್ಜಿ ಗಜ್ಜಿ ಒಂದು ಪಾಯಿಂಟ್ ಹಿಡಿತೀನಿ ಅತ್ತಾಳ. ಏ ಹುಚ್ಚಿ, ನೀನ ನನ್ನ ಬೆನ್ನ ಮೇಲೆ ಬಿದ್ದಾಕಿದಿ, ಇನ್ನ ನಿನಗಿನ
ಹೌದಾ? ಒಂದ್ ಹೆಜ್ಜೆ ನಮಕ ಮುಂದಿಡ್ತಾವಂತ್ರಿ.
ಏಯ್ ಜರ ಗಪ್ಪು, ಇನ್ನ ಕಣ್ಣಾಗಿನ ಪಿಚ್ಚಿನ ಪಕ್ಕ ತಕೊಂಡಿಲ್ಲ, ಯಾಕೆ ಇನ್ನ ನಿನ್ನೆ ಹುಟ್ಟಿದಿ, ಇನ್ನ ನಿನಗೆ ಅನುಭವ ಇಲ್ಲ. ನಾ ಪ್ರಪಂಚ ಪಾರಮಾರ್ಥ ಎರಡು ಜೊಕ್ಕೊಂಡು ಹೊಂಟ ಮಗ ನಾ ಅದೀನಿ, ನಿನಗಿನ್ನ ಪ್ರಪಂಚನೂ ಗೊತ್ತಿಲ್ಲ, ಪಾರಮಾರ್ಥ ಗೊತ್ತಿಲ್ಲ, ಸುಮ್ಮನೆ ನಮ್ಮ ಅಣ್ಣ ಹಾಡ್ತಾನ ಅಂತೇಳಿ ನೀನು ಹಾಡ್ಕೋತ ಹೊಂಟಿದಿ, ನಿನಗಿನ್ನ ಅಷ್ಟು ಅನುಭವಕ್ಕೆ ಬಂದಿಲ್ಲ. ನಾ ಒಂದು ಮಾತು ಹೇಳಿನ, ದೈವ ಎಲ್ಲ ಕೇಳ್ಯದ ಏನಂತ, ಪಾರ್ವತಿ ಲಕ್ಷ್ಮೀ ಸರಸ್ವತಿ ಅವರು ಈಕಿ ಧರ್ಮವಂತಿ ಹೆಣ್ಮಗಳು ಅದಾಳ ಅಂದಾಗ ಈಕಿನ ಧರ್ಮ ಭಂಗ ಮಾಡ್ಬೇಕಂತೇಳಿ ತಮ್ಮ ಗಂಡದೇರಿಗೆ ಹೇಳ್ಯಾರ.
ಹೌದಾ?
ಇವರು ಅಲ್ಲೇ ಧರ್ಮ ಬಿಟ್ಟಾರ. ಯಾರು ಇವರು? ಬ್ರಹ್ಮ ವಿಷ್ಣು ಮಹೇಶ ಅಲ್ಲೇ ತಮ್ಮ ಧರ್ಮ ಬಿಟ್ಟು ಈಕಿನ ಧರ್ಮ ಹಾಳು ಮಾಡ್ಲಕ್ ಬಂದಾರ. ಇವರು ಬರಬೇಕಾದ್ರ ಒಬ್ಬಕ್ಕಿ ಧರ್ಮ ಹಾಳು ಮಾಡ್ಲಕ್ಕ ಸರಸ್ವತಿ ಪಾರ್ವತಿ ಲಕ್ಷ್ಮಿ ಗಂಡದೇರು ಕಳಿಸೋದಲ್ಲದೆ ತಮ್ಮ ಧರ್ಮನಂತದ ಮರೆತು ಇವರು ಇನ್ನೊಬ್ಬಕ್ಕಿ ಧರ್ಮ ಹಾಳು ಮಾಡ್ಲಕ್ಕ ಕಳಿಸ್ಯಾರ ಅಂದ್ರ ಇವರು ತಮ್ಮ ಧರ್ಮ ಮರ್ತಾರ. ಅದಕ್ಕಾಗಿ ಮುಂದೆ ಇವ್ರ ಕೈಯಾಗ ಸಿಕ್ಕ ಕೂಸುಗಳಾಗಿ ಆಡ್ಯಾರ. ಮತ್ತೆ ಇವ್ರು ಯಾಕೆ ಕೂಣ ಹಿಡಿಲತ್ತಾರ? ಏ ಹುಚ್ಚ ತಂಗಿ, ತಮ್ಮ ಧರ್ಮನಂತದ ಮರ್ತು ಬಂದಾರ. ಅದಕ್ಕಾಗಿ ಆ ಧರ್ಮದಿಂದ ಬಂದಿದ್ರಂದ್ರ ಆ ಇವರೇ ನಮ್ಮ ಗಂಡ ತವ್ರಿಗೆ ಕೂನು ಶಕ್ತಿರು. ತಮ್ಮ ಧರ್ಮನಂತದ ಯಾವಾಗ ಮರ್ತ ಅನಸೂಯನ ಮನೆಗೆ ಬಂದರು ತಮ್ಮ ಗಂಡದೇರ ತಮ್ಮ ಕೂನು ಸಿಗಲಿಲ್ಲ.
ಹೌದಾ?
ಆ ಹಳೆ ಅಲ್ಲ ಮಗಳ ಗಂಡ,
ಹೌದಾ?
ಮಗಳಲ್ಲ ಹಳೆಯನ ಗಂಡ. ನೀ ಹೇಳುದು
ಇನ್ನೊಂದು ವಿಷಯ ಮಾತಾಡಿದೀವ್ರಿಪ್ಪ, ಯಾಕ ಮುಚ್ಚಿಟ್ಟಿರಿ ಅಂತ ಕೇಳ್ಯಾರ ಅವ್ರು.
ಒಂದು ಮಾತ ತಿಳ್ಕೊಬೇಕು. ಏನಂದ್ರ ತಂಗಿ ಅಂದಳು, ಅವ ಹಿಂದೆ ಕೂತವನಿಗೆ ನಾ ಒಂದು ಮಾತಂದಿದ್ದೆ.
ಏನಂದಿರಿಪ್ಪ?
ತಂಗಿ ಬಹುತೇಕ ಇವರು ಎಲ್ಲೋ ಗಾಡ್ಯಾಗ ಮುಕ್ಕೊಂಡಿರು, ನಾನೇ ಕೂತು ಎದುರು ಟೇಜಿಗೆ ಬಂದು ನಿಂತ ಮಗ ಅದೀನಿ, ಬಹುತೇಕ ಇವು ಎಲ್ಲಿದ್ರು ಅಂತೇಳಿ ನಾ ಹಿಮ್ಮೇಳದವನು ಮಾತಾಡಿ ಮಾತಿಗಾಗಿ ಆ ಮಾತಂದಿನಿ. ತಂಗಿ ತಳ ನಾ ಸಸ್ಪೆನ್ದಾಗ ಅದು ಸಸ್ಪೆನ್ಸ್ದಾಗ ಮುಚ್ಚಿಟ್ಟಿದ್ದೆ, ಅದನ್ನ ನೀ ಯಾಕೆ ಬಿಚ್ಚಿ ಹೇಳಕತ್ತಿ, ಏನ ಪುಗ್ಸಟೆ ಬಂದಿಯೇನೋ, ನೀ ಏನ ನನಗೆ ಕಾಪಾಡ್ಲಕ್ಕ ನಿಂದೇನು ಉಪಕಾರ ಏನೋ, ನೀ ಅಣ್ಣದಿ ಕಾಪಾಡಿ. ನಾನು ನಿನಗೆ ಹೇಳಿಲ್ಲದು, ನಾನು ನಿನಗೆ ತಿಳಿಲ್ಲ, ಅವ ತೆಳಗ್ ಕೂತ ಅವ ಅಂದಾನ ಅಂತೇಳಿ ನಾ ಮಾತಾಡಿದ. ಹೇ ತಂಗಿ, ವೈಯಕ್ತಿಕ ವಿಚಾರ ಹಿಂಗ ಮಾತಾಡೋದು ಒಂದು ಸಮಯ ಬಂದ್ರ ನಿನಗ ಅಂಥ ಪ್ರಸಂಗ ವೈಯಕ್ತಿಕ ಪ್ರಸಂಗ ಏನಾರ ಬತ್ತಂದ್ರ ನಾವು ಅಣ್ಣದೇರ ಇದ್ದೇವು ಅಂತೇಳಿ ನಾ ಆ ಮಾತು ಹೇಳಿದ. ಅದನ್ನೆಲ್ಲ ಬಿಟ್ಟು ಕೆರೆ ನೀನು ಒಯ್ದು ಎಲ್ಲಿ ತಂದು ಎಲ್ಲಿಗೆರೆ ಹಚ್ಚಿ ಮಾತಾಡುವಂಥದ್ದು ಹಂಗ ಅಲ್ಲ ತಂಗಿ. ಆ ತಮ್ಮದೇರ ಮಾತು ಕೇಳಿ ನೀನು ಯಾನಾರೇ ಹುಚ್ಚರಂಗ ಮಾತಾಡುವಂಥದ್ದು ಅಲ್ಲ. ಈ ಹುಚ್ಚುಳ ಮಗ ಮಾತಾಡ್ತ ನೋಡೋದು ದಿಂಬಡಿದ ಹೋಗ್ಯಾದ ಎಲ್ಲಿ ಬಿದ್ದದನ ಅವ ಏನಂದ ಗೊತ್ತನ?
ಹೌದು.
ಅಣ್ಣ ಬಹುತೇಕ ಹೆಂಡ್ತಿಗೆ ಏನನ ವಡಾಪಾವ್ ತಂದು ಕೊಡೋದು, ಹೆಂಡ್ತಿ ಮಾತು ಕೇಳೋದು, ಬಜಿ ತಂದು ಕೊಡೋದು ಮಾಡ್ತಾನ.
ಏನಂದಾನ್ರಿಪ್ಪ?
ಮಗನ ನೀನು ನಮ್ಮ ಪಾರ್ಟಿಯವನೇ, ನೀನು ಬೆನ್ನಿಗೆ ಬಿದ್ದವದಿ ಮಗನ, ಅಂದ್ರೆ ನೀವು ಒಯ್ದು ಕೊಟ್ಟಿಲ್ಲನ? ಏ ಮಳಸುಳ ಮಗನ, ತಂಗಿ ಪಾರ್ಟಿ ಕಟ್ಟಿ ಮಾತಾಡ್ತೀನಿ, ನಿನ್ನ ಪಾರ್ಟಿ ನಿನ್ನ ಹೆಂಡತಿ ಬದ್ದಲ ಮಾತಾಡಕತ್ತಾಳಕಿ, ನಿನ್ನ ಪಾರ್ಟಿ ಬೀಳ್ತಾನ, ನಿನಗ ಕಬರ್ ಬೇಕಿಲ್ಲ?
ಹೌದು ಹೌದು. ಬಾ.
ಬೇಕಲ್ರಿ?
ಹೌದು ಹೌದು.
ಎಷ್ಟು ಎಷ್ಟು ಹುಚ್ಚನಂಗೆ ಮಾತಾಡ್ತಿರೋ? ಹಾ, ಏಯ್
ಬಾ, ನೀ ಮನೆಗೆ ನಾಳೆಗೆ ತಗೊಂಡ್ ನಿಂದ್ರಲಕ್ ಹಸ್ತೀನಿ.
ಏಯ್ ಇರ್ಲಿ, ಹಂಗೆ ಇರುದಿಲ್ಲ.
ಬಡಿಗೆ ಬಡಿಗೆ.
ದಾನ ಇನ್ನೊಂದು ಧರ್ಮ, ಭಾಳ ಒಳ್ಳೆಯ ವಿಷಯ ಅದಾವ ಜಗತ್ತದೊಳಗ. ದಾನ ಅಂದ್ರೆ ಎದಕ್ಕತ್ತಾರ, ಧರ್ಮ ಅಂದ್ರೆ ಎದಕ್ಕತ್ತಾರ. ಒಂದು ಮಾತ ಧರ್ಮದ ಬದ್ದಲ ಒಂದು ಮಾತು ಹೇಳಿ ಒಂದು ಕ್ಯಾಲಿ ಹಾಡಿ ಬಿಡುದದ. ಧರ್ಮ ಅಂದ್ರ ಎಂಥದಿರ್ತದ ಹೇಳೇನು ಪದ ಹಾಡ್ರಿ? ನಿಮ್ಮೆಲ್ಲರ ಪಕ್ಷ ಇತ್ತಂದ್ರೆ ಇದೊಂದು ಮಾತು ಹೇಳಿ ನಾ ಮುಂದೆ ಪದ ಹಾಡಮದೀನಿ. ಧರ್ಮ ಅಂದ್ರೆ ಹೆಂಗಿರ್ತದ?
ಹೆಂಗ್ರಿಪ್ಪ?
ನನ್ನ ಇಟಗಿ ಭೀಮಾಂಬಿಕೆ ತಾಯಿ ಜಗತ್ತದೊಳಗ ಧರ್ಮನೇ ನಂಬಿಕೊಂಡಳು.
ಹೌದ.
ಧರ್ಮನೇ ನನ್ನ ಸರ್ವಸ್ವ, ಧರ್ಮನೇ ನನ್ನ ದೇವರ, ಧರ್ಮನೇ ನನ್ನನ್ನ ಕಾಪಾಡ್ತದಂತಕ್ಕಂಥ ಮನೋಭಾವನೆ ಇಟ್ಟುಕೊಂಡು ಇಟಗಿ ಭೀಮಾಂಬಿಕೆ ಧರ್ಮ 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 ಅಂತೇಳಿ ಅನ್ಕೊಂಡು ಬಂದು ಆ ಸಾಕ್ಷಾತ್ ದೇವಿ ಮಾಡುವಂಥ ಕೆಲಸಕ್ಕೆ ಆ ಧರ್ಮದಿಂದ ನಡೆದಿದ್ದಕ್ಕಾಗಿ ಆಕಿ ಜಗತ್ತದೊಳಗೆ ಇಟಗಿ ಭೀಮಾಂಬಿಕೆ ಹೋಗಿ ಧರ್ಮ ದೇವತೆ ಅಂತೇಳಿ ಆಕಿಗೆ ನಾಮಕರಣ ಬತ್ತು. ಕಾರಣ ಏನೈತಿ ಅಂದ್ರೆ ಆಕಿ ಧರ್ಮ ಪಾಲಿಸಿಕೊಂಡು ಹೋಗಿದ್ದಕ್ಕಾಗಿ. ಇದು ತಿಳ್ಕೊಂತ ವಿಚಾರದ ಧರ್ಮ ಹೆಂಗ ಶ್ರೇಷ್ಠ. ಒಬ್ಬ ಇಸ್ಲಾಂ ಧರ್ಮದಲ್ಲಿ ಸಜ್ಜನ ಕಸಾಯಿ ಅಂತೇಳಿ ಆಗಿ ಹೋದ. ಬಹುತೇಕ ಅವ ಸಜ್ಜನ ಕಸಾಯಿ ಏನ್ ಮಾಡ್ತಿದ್ದ ಅಂದ್ರೆ ಮಾಂಸ ಮಾಡ್ತಿದ್ದವ, ಕಡದು ಕುರಿದು ಮತ್ತು ಕೋಳಿದು ಮಾಂಸ ಮಾರ್ತಿದ್ದ ಕಡದು.
ಏನು ಮಾಡ್ಯಾನ್ರಿಪ್ಪ? ಹೌದ.
ಆ 10 ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲೇ ಅದೇ ಕಾಟದಲ್ಲಿ ತೂಕ ಮಾಡಿ ಕೊಡ್ತಿದ್ದ. 20 ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲೇ ತೂಕ ಮಾಡಿ ಕೊಡ್ತಿದ್ದ. 100 ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲೇ ತೂಕ ಮಾಡಿ ಕೊಡ್ತಿದ್ದ. 500 ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲೇನೆ ತೂಕ ಮಾಡಿ ಕೊಡ್ತಿದ್ದ. ಕಲ್ಲು ಬ್ಯಾರೆ ಇಲ್ಲ, ತಕ್ಕಡಿ ಬ್ಯಾರೆ ಇಲ್ಲ. ಯಾರು ಎಷ್ಟು ರೊಕ್ಕ ಕೊಡ್ತಾರ? 10 ರೂಪಾಯಿ ಕೊಟ್ಟವ್ರಿಗೆ ಇಟ್ಟೇ ಇರ್ತಿತ್ತು, 50 ರೂಪಾಯಿ ಕೊಟ್ಟವ್ರಿಗೆ ಇಟ್ಟೇ ಇರ್ತಿತ್ತು, 500 ರೂಪಾಯಿ ಕೊಟ್ಟವ್ರಿಗೆ ಇಟ್ಟೇ ಇರ್ತಿತ್ತು. ಕಲ್ಲು ಬ್ಯಾರೆ ಇಲ್ಲ, ತಕ್ಕಡಿ ಬ್ಯಾರೆ ಇಲ್ಲ. ಕಾರಣ ಏನು? ಅವನಲ್ಲಿರುವಂಥ ಧರ್ಮಕ್ಕಾಗಿ. ಅವಾಗ ಒಂದಿನ ಒಬ್ಬ ಸ್ವಾಮಿ ಭಿಕ್ಷಾಕ್ ಬಂದ ಮುಂಜಾನೆ ಅದು ದಾನಕ್ಕೆ ಬಂದವ ನೋಡ್ರಿ.
ಹೌದು.
ಇವ ಬಂದು ಕೇಳ್ತಾನ, ಏನಂತ ನೋಡ್ದ, ಕಲ್ಲು ಬ್ಯಾರೆ ಇಲ್ಲ, ತಕ್ಕಡಿ ಬ್ಯಾರೆ ಇಲ್ಲ, ಕಸಾಯಿ ಮೌಸ್ ಮಾರ್ತಾನ. 10 ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲೇ ತೂಕ ಮಾಡಿ ಕೊಡ್ತಾನ, 100 ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲೇ ತೂಕ ಮಾಡ್ತಾನ, 500 ರೂಪಾಯಿ ಕೊಟ್ಟವ್ರಿಗೆ ಅದೇ ಕಲ್ಲೇ ತೂಕ ಮಾಡ್ತಾನ. ಯಾರ ರೊಕ್ಕ ಎಟ್ಟು ಕೊಡ್ತಾರ ಅಟ್ಟೆ ಇರ್ತದೇನು, ಕಲ್ಲು ಬ್ಯಾರೆ ಇಲ್ಲ, ತಕಡಿ ಬ್ಯಾರೆ ಇಲ್ಲ. ಅಂತ ಶಕ್ತಿ ಇದ್ರಾಗ ಏನಿದ್ದಿರ್ಬೇಕಂತೇಳಿ ತಿಳ್ಕೊಂಡು ಕಸಾಯಿ ಬಲ್ಲಿ ಹೋಗಿ ಸ್ವಾಮಿ ಕೇಳ್ತಾನ, ಆ ಭಿಕ್ಷಾಂದೆ ಅಂದ. ಅವಾಗ ಕಸಾಯಿ ಅಂದ, ಏ ಮರಾಯ, ನನ್ನ ಮಾಂಸದ ಅಂಗಡಿ ಅದ, ನೀ ಸ್ವಾಮಿಗಳವದಿ, ನಾ ಏನು ನೀಡ್ಲಿ ಅಂದಾಗ ಅವಾಗ ಹೇಳ್ತಾನವ, ಏನಿಲ್ಲ, ನಿನ್ನ ತಕ್ಕಡಿ ಒಳಗಿರುವಂತ ಕಲ್ಲು ನೀಡಂದ. ಅವಾಗ ಕಸಾಯಿ ಧರ್ಮವಂತಿದ್ದ. ಆ ಧರ್ಮ ಅದಕ್ಕೆ ಆಗಲೇ ಹೇಳಿದ್ನಲ್ಲ, ದಯವಿಲ್ಲದ ಧರ್ಮ ಅದು ವಾವುದಯ್ಯ.
ಧರ್ಮ ಯಾರಲ್ಲಿ ಅದ ಅವ್ರಿಗೆ ದಾನ ಮಾಡಕ್ ಬರ್ತದ. ಕಸಾಯಿ ಧರ್ಮವಂತಿದ್ದ. ಅವಾಗ ಆ ಸ್ವಾಮಿಗೆ ಎತ್ತಿ ಆ ಕಲ್ಲು ತಕಡೆಂದ ನೀಡ್ದ. ಆ ಕಲ್ಲು ತಗೊಂಡ ಸ್ವಾಮಿ ಮುಂದಿನ ಊರಿಗೆ ಹೋದ. ಹೋಗೋದಕ್ಕ ಸೂರ್ಯ ಮುಣುಗುತ್ತು. ಅಲ್ಲಿ ಹೋಗಿ ಹನುಮಂತ ಅವ್ರ ಗುಡಿಯಾಗ ವಸ್ತಿ ಮಾಡ್ದ. ಆ ಕಲ್ಲ ಎದ್ದು ಬೆಳತನ ಎದ್ದು ಅವನಿಗೆ ಸ್ವಾಮಿ ಎದಿ ಗುದ್ದಲ್ಗತ್ತ. ಇದು ಒಯ್ದು ಅವನ ಬಲ್ಲಿ ನನಗ ಒಯ್ದು ಬಿಡುತ್ತೋ ನಿಂದೇನ ಜೀವ ಹೊಡಿಲತ್ತಿತ್ತ.
ಏನಂತ? ಏನ್ ನಿನಗ? ಹೌದು.
ಕಲ್ಲ ನಿನ್ನ ಜೀವ ಹೊಡಿಲತ್ತಿತ್ತ. ಆಗಿನ ಟೈಮ್ದೊಳಗ ತಿಳ್ಕೊಂಡ, ಇದು ಯಾವಾಗರೆ ಹೊತ್ತು ಹೊಣತದ, ಯಾವಾಗ ಒಯ್ದು ಕಲ್ಲು ಕೊಡ್ತೀನಿ ಅಂತ ಹೇಳಿ ಹೊತ್ತು ಹೊಣತು. ಜರಗಪ್ಪರಿಪ್ಪ ಹೊತ್ತು ಹೊಣತು. ಆ ಕಲ್ಲು ತಗೊಂಡು ಒಯ್ದು ಇವ ಮನೆ ಮುಂದೆ ಅಲ್ಲಿ ಅವನ ಅಂಗಡಿ ಮುಂದೆ ನಿಂತಿದ್ದ. ಕೇಳ್ದವ ಕಸಾಯಿ, ಏ ಮರಾಯ, ನಿನ್ನೆ ಕಲ್ಲು ನೀಡಿನಿ, ಇವತ್ತೇನ ತಕಡಿ ನೀಡ್ಲಿ ನಿನಗಂದ. ಏ ಮರಾಯ, ನಿನ್ನ ತಕಡಿ ತಗೊಂಡು ಏನ್ ಮಾಡಿ, ನಾನು ಜೀವ ಉಳಿದ್ರೆ ಸಾಕೈತಿಗ, ನಿನ್ನ ಕಲ್ಲು ನೀ ತಗೋ ಅಂತೇಳಿ ಕೊಟ್ಟ.
ಹೌದು.
ಅವಾಗ ಮುಂದೆ ಒಂದಿನ ಕಾಶಿ ಯಾತ್ರಕ್ಕ, ಕಾಶಿ ವಿಶ್ವನಾಥನ ದರ್ಶನಕ್ಕ ಪಾದಯಾತ್ರೆಯ ಮಂದಿ ಹೊಂಟಿತ್ತು. ಅವಾಗ ಇವ ಕಸಾಯಿ ತಿಳ್ಕೊಂಡ, ನಾನು ವಿಶ್ವನಾಥನ ಬಲ್ಲಿ ಹೋಗ್ಬೇಕು, ಕಾಶಿಗೆ ಹೋಗ್ಬೇಕು, ದರ್ಶನ ಮಾಡಿ ಬರ್ಬೇಕಂತೇಳಿ ಹೊಂಟ. ಆ ಎಲ್ಲ ಬೇಲೂರು ಜನ ಇದ್ರು, ಇವ ಒಬ್ಬನೇ ಈ ಊರವಿದ್ದ.
ಹೌದು.
ಅವಾಗ ಕಾಶಿಗೆ ಹೋಗ್ಬೇಕಾದ್ರೆ ಒಂದಿಂದ ಹೋಗೋದಾಗ್ತದೇನ್ರಿ? ಸಾಧ್ಯ ಇಲ್ಲ.
ಇಲ್ಲ.
ಆರಾರು ತಿಂಗಳು ಹೋಗ್ಬೇಕಾಗ್ತದ ನಡ್ಕೋತ ಹೋದ. ಇಂಥ ರಾಜಾಪುರ ಅಂತ ಊರಿಗೆ ಬರೋದಕ್ಕ ಸೂರ್ಯ ಮುಣುಗುತ್ತು. ಎಲ್ಲಾರು ಕಲ್ತು ಒಂದ ಹನುಮಂತ ದೇವ್ರ ಗುಡಿಯಾಗ ಕೂತು ಊಟ ಮಾಡ್ಲಕತ್ರು. ಇವ ಕಸಾಯಿ ತಿಳ್ಕೊಂಡ, ಅವ್ರು ಎಲ್ಲಾರು ಒಂದೇ ಊರವ್ರು ಅದಾರ, ಅಲ್ಲಿ ಕೂತು ಊಟ ಮಾಡ್ಲಕತ್ತಾರ, ನಾವು ಒಬ್ಬನೇ ಅದೀನಿ, ಅವ್ರು ನನ್ನ ಪರಿಚಯದವ್ರು ಇಲ್ಲ. ಇಲ್ಲಿ ಹನುಮಂತ ದೇವ್ರ ಗುಡಿ ಎದುರು ಕಟ್ಟಿದ, ಈ ಕಟ್ಟಿ ಕೂತು ಊಟ ಮಾಡಿದ್ರೈತ ಅಂತ ಹೇಳಿ ಆ ಕಟ್ಟಿ ಕೂತು ಊಟ ಮಾಡ್ಲಕತ್ತಿದ. ಊಟ ಮಾಡೋ ಟೈಮದಾಗ ಇವನ ಕುತ್ತಿಯಾಗ ಆ ತುತ್ತ ಇವನಿಗೆ ಕುತ್ತಿಗೆ ಬಿತ್ತು. ಆ ಬಿಕ್ಕತ್ತಿ ಅವಾಗ ಆ ಸಾವ್ಕಾರ ಮನ್ಯಾಗ ಕೇಳ್ತಾನೆ, ಯವ್ವ ಯಾರದಿರ ತಾಯಿ, ಒಂದ್ಚರಿ ನೀರು ಕುಡ್ರಿ ಅಂದ. ಒಂದ್ಚರಿ ನೀರು ಕುಡ್ರಿ ಅಂದ ಕೂಡಲೇ ಅವಾಗ ಸಾವ್ಕಾರ ಸೊಸಿ ಎದ್ದು ಬಂದು ನೀರು ಕೊಟ್ಳು. ಇವ ನೀರು ಕುಡ್ದ. ಕುಡ್ದ ಬಳಕ ಇವ ಆತಾನ ಏನಂತ, ಯವ್ವ ಇನ್ನೊಂದ್ ಚರಿ ನೀರು ಕುಡ್ರಿ ನನ್ನ ಮತ್ತೊಂದ್ ಚರಿ ನೀರು ಕೊಟ್ಳು.
ಏನಂತ?
ಅವ ನೀರು ಕುಡ್ದು ಇವ ಹೊಳ್ಳಿ ಹೊರಗೆ ಹೊಂಟ. ಆ ಸಾವ್ಕಾರ ಸೊಸಿ ಮನಸ್ಸು ಪರಕಾಯ್ತು. ಯಾಕ ಇವ ಕಸಾಯಿ ಭಾಳ ರೂಪವಂತ, ಬೆಳ್ಳಗ ಭಾಳ ದುಂಡ ಮೈ ಉಳ್ಳಂತವಿದ್ದ, ಇವನ ಮ್ಯಾಲ ಮನಸ್ಸೈತಕ್ಕಿಂದು. ಅವಾಗ ಆಕಿ ಎತ್ತಾಳ, ನೋಡು ನಿನ್ನ ಮ್ಯಾಲ ನನ್ನ ಮನಸ್ಸಾಗ್ಯದ ಬಾ ಒಳಗಂದಳು. ಅವಾಗ ಅವ ತಾನೆ, ಯವ್ವ ತಾಯಿ, ಜಗತ್ತದೊಳಗೆ ಹೆಣ್ಣು ಮಕ್ಕಳೆಲ್ಲ ನನ್ನ ತಾಯಂದಿರ ಸಮಾನ, ನನ್ನ ಅಕ್ಕಂಗಿದಿರ ಸಮಾನ ಯವ್ವ. ನಾ ಏಕೋಚಿತ ಒಂದು ಕಪ್ಪ ಒಂದ್ಚರಿ ನೀರು ಬೀಳಕ್ ಬಂದ್ರ ನೀ ನನ್ನ ಮ್ಯಾಲ ಮನಸ್ಸು ಮಾಡಿಲ್ಲ ತಾಯಿ, ಹಂಗ ಅನ್ಬೇಡವ್ವ, ನನಗ ನಿಮ್ಮ ಅಣ್ಣ ತಮ್ಮ ತಿಳ್ಕೊ, ನನಗ ನಿನ್ನ ಮಗ ತಿಳ್ಕೊ, ನೀ ನನ್ನ ತಾಯಿ ಇದ್ದಂಗವ್ವ ಅಂದ. ಅವಾಗ ಆಕಿ ಹೇಳ್ತಾಳ, ನೋಡು ಈ ಕತೆ ನನ್ನ ಮುಂದೆ ಹೇಳಬೇಡ, ನನ್ನ ಬಲ್ಲಿ ಬಂದು ನನ್ನ ಸಂಗಟ ಭೋಗ ಕೂಡುದಿ ಅಂದ್ರ ನಿನ್ನ ಜೀವ ಹೊರಗೆ ಹೋಗ್ತದ. ಅಕಸ್ಮಾತ್ ನಾ ಹೇಳ್ದಂಗೆ ಕೇಳಿಲ್ಲ ಅಂದ್ರ ನಿನ್ನ ಜೀವ ಹೊರಗೆ ಹೋಗುದಿಲ್ಲ, ನಿನ್ನ ಪ್ರಾಣ ಇಲ್ಲೇ ಹೋಗ್ತದ.
ಹೌದು.
ಅವಾಗ ಅವ ಕಸಾಯ ತನ, ಹೇ ತಾಯಿ, ಬೇಕಾದ್ರೆ ನನ್ನ ಪ್ರಾಣ ಹೋಗ್ಲಿ ಕರೆ ನನ್ನ ಧರ್ಮ ಬಿಡುದಿಲ್ಲ ಅಂದ. ನೋಡ್ರಿ ಎಂಥ ಪುಣ್ಯವಂತದಾನ. ತಾಯಿ ಬೇಕಾದ್ರೆ ನನ್ನ ಪ್ರಾಣ ಹೋಗ್ಲಿ ಕರೆ ನನ್ನ ಧರ್ಮ ಬಿಡುದಿಲ್ಲ ಅಂದ. ಇಟ್ಟಾಗದಕ್ಕ ಹೊಲ್ದನ್ ಸಾವ್ಕಾರ ಮಾವ ಮನೆಗೆ ಬಂದ. ಅವಾಗ ಮಾವಿಗೆ ಹೇಳ್ತಾಳ, ಮಾಮ ಮಾಮ ಅಂದಳು. ಯಾಕ ತಂಗಿ? ಯಾವನ ಬಂದಾನ್ರಿ, ಒಂಚರಿ ನೀರು ಬೇಡನ, ನೀರು ಕೊಟ್ಟಿನಿ, ನನ್ನ ಕೈ ಹಿಡಿದು ಜೊಗ್ಯಾನ.
ಹೌದು.
ನನ್ನ ಕೈ ಹಿಡಿದು ಜೊಗ್ಯಾನ ಅಂದಾಗ ಅವಾಗ ಅವ ಮಾವಂದ, ಹೌದಾ, ಯಾವಾಗ ಕೈ ಹಿಡಿದು ಜೊಗ್ಯಾನ ಅಂದ್ರೆ ಆಳ ಮಕ್ಕಳಿಗೆ, ಏ ತಮ್ಮ ಆ ಕೊಟ್ಟಿಗೆನ ತಲವಾರು ತಗೊಂಡು ಬರ್ರಿ. ಕೊಟ್ಟಿಗೆನ ತಲವಾರು ತಗೊಂಡು ಬಂದು ಸಾವ್ಕಾರ ಕೈಯಾಗ ಕೊಟ್ರು. ಅವಾಗ ತಂಗಿ ಯಾಕೆ ಕೈ ಹಿಡಿದು ಜೊಗ್ಯಾನ? ಮಾಮ ಬಲಗೈ ಹಿಡ್ದಾನ. ಬಲಗೈ ಹಿಡ್ದಾನಂದ ಕೈ ಮುಂದಕ್ಕೆ ಮಾಡಿ ಎರಡೂ ಕೈ ಕಡ್ದು ಬಿಟ್ಟ. ಎರಡೂ ಕೈ ಕಡಸ್ಕೊಂಡು ಅಳ್ಳಕತ್ತ, ಹೇ ಭಗವಂತ ವಿಶ್ವನಾಥ, ಯಪ್ಪ ನಾ ನಿನ್ನ ದರ್ಶನಕ್ಕೆ ಹೊಂಟಿದ್ದ, ನಾ ಏನು ಅಲ್ಲದ ಕೆಲಸ ಮಾಡಿದಪ್ಪ, ನಾ ಏನು ಅಂತ ಮೋಸದ ಕೆಲಸ ಮಾಡಿದಪ್ಪ, ನನ್ನ ಎರಡೂ ಕೈ ಕಡಸಿಲ್ಲ ಅಂತೇಳಿ ಮಣ್ಣಗೈ ತಗೊಂಡು ರಗತ್ ಹರಿತಿತ್ತು. ಅಳ್ಕೋತ ಕಾಶಿಗೆ ಹೋದ. ಕಾಶಿ ಸನ್ಯಾಕ ಹೋಗಿದ್ದ. ಅಲ್ಲಿ ಕಾಶಿ ವಿಶ್ವನಾಥನ ಬಲ್ಲಿ ಎಷ್ಟೋ ಜನ ಭಕ್ತರು ಕೂತಿತ್ತು. ಅವಾಗ ವಿಶ್ವನಾಥ ಹೇಳ್ತಾನ, ಅರೇ ಮಕ್ಕಳ, ಇಲ್ಲಿದ್ದ ಭಕ್ತರಿಗೆ ಏನ್ ನೋಡ್ತಿರೋ, ಅಲ್ಲೊಬ್ಬ ನನ್ನ ಭಕ್ತ ಆ ನಡ್ಕೋತ ಹೊಂಟಾನ, ಇಲ್ಲಿದ ಪಲ್ಲಕ್ಕಿ ಒಯ್ದು ಅವನಿಗೆ ಪಲ್ಲಕ್ಕಿ ಒಳಗೆ ಅಡ್ಡ ಪಲ್ಲಕ್ಕಿ ಒಳಗೆ ಕುಂದರ್ಸ್ಕೊಂಡು ಬರ್ರಿ ಅಂದಾಗ ನಾಲ್ಕು ಮಂದಿ ದಾರಿ ಹೊಂಟು ಹೋಗಿ ಅವನ ಪಲ್ಲಕ್ಕಿ ಒಳಗೆ ಕುಂದರ್ಸ್ಕೊಂಡು ತಂದು ಕಾಶಿ ವಿಶ್ವನಾಥನ ಮುಂದೆ ಪಾಲ್ಕಿ ಇಳಿಸಿದ್ರು.
ಹೌದ.
ಆಗಿನ ಟೈಮದಾಗ ವಿಶ್ವನಾಥನ್ ನೋಡಿ ಕಸಾಯಿ ಭಯಂಕರ ದುಃಖ ಐತೆ, ಅಳ್ಳಕತ್ತ. ಏನಂತ? ಏ ವಿಶ್ವನಾಥ, ಯಪ್ಪ ನಾನಿನ್ನ ದರ್ಶನಕ್ಕೆ ಹೊಂಟಿದೋ ಭಗವಂತ, ಅಂತ ಪಾಪ ನಾ ಏನು ಮಾಡ್ದಪ್ಪ, ಅಂತ ಅಲ್ಲದ ಕೆಲಸ ನಾ ಏನು ಮಾಡ್ದಪ್ಪ, ನನ್ನ ಎರಡೂ ಕೈ ಕಡಿಸಿ ಕೂತಿಯಲ್ಲ ಅಂದಾಗ ಅವಾಗ ವಿಶ್ವನಾಥ ಹೇಳ್ತಾನ, ಮಗನ ಅದು ಆಗಿದಾಗ್ಯದ ಇರ್ಲಕ್ಕ ಬಾ ಅಂತೇಳಿ ತಲೆ ಮೇಲೆ ಕೈ ಇಟ್ಟ.
ಏನತ್ತ?
ಇಲ್ಲಪ್ಪ ನಾ ಏನ ಅಂತದ ಮಾಡಿದೋ, ನಿನ್ನ ದರ್ಶನಕ್ಕೆ ಹೊಂಟ್ರ ನಾವು ಒಂಚರಿ ನೀರು ಬೀಳಕ್ ಹೋದ್ರ ಸಾವುಕಾರ ಸೊಸಿ ನನ್ನ ಎರಡೂ ಕೈ ಕಡಿಸಲಪ್ಪ, ನಾ ಏನು ಅಂತದ ಅಲ್ಲದ ಕೆಲಸ ಮಾಡ್ದ ಅಂದಾಗ ಆಗಿನ ಟೈಮ್ದಾಗ ಹೇಳ್ತಾನ ಕಾಶಿ ವಿಶ್ವನಾಥ, ಮಗನ ಈ ಜನ್ಮದಾಗ ನೀ ಪಾಪ ಮಾಡಿಲ್ಲ, ಒಂದ ಯಾರಿಗೇನು ನೋವು ಆಗುವಂಗ ಬದುಕಿಲ್ಲ ಮಗನ, ಹಿಂದಿನ ಜನ್ಮದೊಳಗ ಮಾಡಿದ ಪಾಪ ಈ ಜನ್ಮದೊಳಗ ನೀನು ಎರಡೂ ಕೈ ಕಡಿಸ್ಬೇಕಾಯ್ತು. ಯಪ್ಪ ಹಿಂದಿನ ಜನ್ಮದ ನಾ ಏನು ಮಾಡಿನ ಅದು ನನಗೆ ಕೂನಿಲ್ಲ, ನನಗೆ ಅರಿವು ಇಲ್ಲ ಅಂದಾಗ ಅವಾಗ ಹೇಳ್ತಾನ ವಿಶ್ವನಾಥ, ಅರೇ ಮಗನ, ಹಿಂದಿನ ಜನ್ಮದ ನೀ ಮನುಷ್ಯಾಗಿ ಹುಟ್ಟಿದ್ದಿ, ಒಬ್ಬ ರೈತನ ಬಲ್ಲಿದ ಕಟಕ ಆಕಳು ತಗೊಂಡು ಹೊಂಟಿದ, ಆ ಕಟಕನ ಕೈಯನ್ನ ಆಕಳು ಕಸರ್ಕೊಂಡು ಜ್ವಾಳದ ಬೆಳೆಯಾಗ ಹಾಯ್ದು ಓಡಿ ಹೊಂಟಿತ್ತು. ಅವಾಗ ಕೇಳ್ದ, ನಿನಗ ಯಾರು ಕಟಕ ಈ ಕಡೆ ಒಂದು ಆಕಳು ಹೋಯ್ತೇನ್ರಿ ಅಂತ ಕೇಳ್ದ. ಹಿಂಗ ಜ್ವಾಳದ ಬೆಳೆಯಾಗ ಹಾಯ್ದು ಹೋಗ್ಯದ ನೋಡ್ರಿ ಅಂತೇಳಿ ಹಿಂಗ ಮುಂದೆ ಕೈ ಮಾಡಿ ತೋರಿಸಿದಿ ಮಗನ, ಅದೇ ಆಕಳ ಈ ಜನ್ಮದೊಳಗ ಸಾವುಕಾರ ಮನ್ಯಾಗ ಸೊಸಿಯಾಗಿ ಹುಟ್ಟಿ ಬಂದು ನಿನ್ನ ಎರಡೂ ಕೈ ಕಡಿಸಳ ಅಂತ ಹೇಳ್ದ ವಿಶ್ವನಾಥ, ಎರಡೂ ಕೈ ಕಡಿಸಳ ಅಂತ ಹೇಳ್ದ.
ಹೌದು ಹೌದು.
ಅವಾಗ ಯಪ್ಪ ನನ್ನ ಗುರುತಾಗ್ಲಿಲ್ದು ಅಂದ. ಮಗನ ಇರ್ಲಿ, ನಿನ್ನ ಯಾವಾಗ ನೀ ಧರ್ಮ ಬಿಡ್ಲಿಲ್ಲ, ಸಾವುಕಾರ ಸೊಸಿ ನಿನಗ ಕರೆದ್ರು ಕೂಡ ನೀ ನಿನ್ನ ಧರ್ಮ ಬಿಡ್ಲಿಲ್ಲಲ್ಲ ಮಗನ, ನಿನಗೆ ಒಳ್ಳೇದಾಗ್ಲಿ ಅಂತೇಳಿ ಮತ್ತ ಕಾಶಿ ವಿಶ್ವನಾಥ ಅವನ ತಲೆ ಮೇಲೆ ವರದ ಹಸ್ತಿಟ್ಟ. ಮಂಡಗೈ ಮತ್ತ ಮೊದಲು ಹೆಂಗಿದ್ದಲ್ಲ ಹಂಗ ಚಿಗತ್ ಬಂದು, ಇದು ಏನ ಕಾರಣ ಐತಿ ಅಂತ ಕೇಳಿದ್ರ, ತನ್ನಲ್ಲಿ ಇರುವಂತ ಧರ್ಮ ಏನು ಬಿಡ್ಲಿಲ್ಲ ನೋಡವ, ಅದರಗೋಸ್ಕರವಾಗಿ ವಿಶ್ವನಾಥನ ದರ್ಶನ ಆಯ್ತು, ಅವನ ಕಡದ ಕೈ ಚಿಗತ್ ಬಂದು ಅವನಿಗೆ ಮುಕ್ತಿ ಪ್ರಾಪ್ತಿ ಆಯ್ತು.
ಏನ್ರಿಪ್ಪ?
ಭಾರತ ದೇಶದೊಳಗೆ ಇಂಥ ಇತಿಹಾಸ ಉಳಿತು. ಕಾರಣ ಏನ್ರಿ? ಒಂದು ಏಕೋಚಿತ್ತ ಧರ್ಮ.
ಏನ್ರಿಪ್ಪ? ಹೌದ ಹೌದು.
ಧರ್ಮ ತಾವು ಯಾರೂ ಬಿಡಬೇಡ ಜಗತ್ತಿದೊಳಗೆ ಧರ್ಮ ಅಂತಕ್ಕಂಥದ್ದನ್ನ ಬಹಳ ಶ್ರೇಷ್ಠ ಐತಿ ಅಂತಕ್ಕಂಥ ಮಾತನ್ನ ತಿಳಿಸಿಕೊಂಡ ಆ ಸಿದ್ದಪ್ಪ ಮಹಾರಾಜ ಎಂಥ ಪವಾಡ ಮಾಡಿದ್ರ ಅಂತಕ್ಕಂಥದ್ದನ್ನ ಬರ್ಲಿ ತಮ್ಮ.
ನಂಬಿಗಿಟ್ಟ ಭಕ್ತರಿಗೆ ನೆರಳಾದ ಸಿದ್ದಣ್ಣ ಎಂತದು ದಯಗುಣ, ಶಿಷ್ಯನು ಬಿಡಿಸನು ಬಂದಣ.